Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
Hi, welcome back to my channel. ನೀನು ನನ್ನನ್ನ ಕದ್ದು ನೋಡೋದು ಬೇಡ, ಏನ್ ಬೇಕೋ ನೋಡ್ಕೋ ಅಂತ ಅವಳ ದೇಹ ಸಿರಿಯನ್ನ ನನಗೆ ತೋರಿಸಿದ್ಲು. ಅದನ್ನ ನೋಡಿ ನಾನು ಲೋಕಾನೇ ಮರೆತು ಹೋದೆ. ಅವಳ ತೋಳಿನ ಬಂಧನದಲ್ಲೇ ತುಂಬಾ ಹೊತ್ತು ಕಳೆದೆ. ಕತೆ ಸಿಕ್ಕಾಪಟ್ಟೆ ಇಂಟರೆಸ್ಟಿಂಗ್ ಆಗಿದೆ. ಫಸ್ಟ್ ನೀವೇನೂ ಮಾಡಬೇಕು, ಒಂದು ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಬನ್ನಿ ಕತೆಗೆ ಹೋಗೋಣ. ನನ್ನ ಹೆಸರು ಚಿರಾಗ್. ನಮ್ಮ ದೊಡ್ಡಮ್ಮನ ಮನೆ ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿತ್ತು. ಮೊದಲಿಂದಲೂ ನನಗೆ ದೊಡ್ಡಮ್ಮನ ಮನೆಯಲ್ಲಿ ಓಡಾಡಿಕೊಂಡಿದ್ದು ಅಭ್ಯಾಸ. ಹಾಗಾಗಿ ಹೆಚ್ಚಿನ ಸಮಯ ದೊಡ್ಡಮ್ಮನ ಮನೆಯಲ್ಲಿಯೇ ಕಳೀತಾ ಇದ್ದೆ. ದೊಡ್ಡಮ್ಮನ ಮನೆಯಲ್ಲಿ ಒಳ್ಳೆಯ ಟಿವಿ, ಇಂಟರ್ನೆಟ್ ಕನೆಕ್ಷನ್ ಎಲ್ಲಾನೂ ಇತ್ತು. ಹಾಗಾಗಿ ನಾನು ಪರೀಕ್ಷೆ ಬಂದಾಗಲೆಲ್ಲ ದೊಡ್ಡಮ್ಮನ ಮನೆಯಲ್ಲಿ ಇರ್ತಾ ಇದ್ದೆ. ಅದಲ್ಲದೆ ಅಲ್ಲಿ ನನಗೆ ಆಟ ಆಡೋದಕ್ಕೆ ದೊಡ್ಡಮ್ಮನ ಮಕ್ಕಳು ಸಿಗ್ತಾ ಇದ್ರು. ನಾವು ಎಲ್ಲ ಜೊತೆಗೂಡಿ ಆಟ ಆಡ್ತಾ ಚೆನ್ನಾಗಿ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಒಮ್ಮೆ ನನ್ನ ಅಕ್ಕ ಅಂದ್ರೆ ದೊಡ್ಡಮ್ಮನ ಮಗಳ ಮದುವೆ ಇತ್ತು. ಆ ಮದುವೆ ಸಡಗರದಲ್ಲಿ ತುಂಬಾ ದಿನದಿಂದ ಮದುವೆಯ ತಯಾರಿನೂ ಮಾಡ್ತಾ ಇದ್ರು. ಹೀಗಾಗಿ ನಾನಂತೂ ಹೆಚ್ಚಿನ ಸಮಯ ದೊಡ್ಡಮ್ಮನ ಮನೆಯಲ್ಲಿ ಇರ್ತಾ ಇದ್ದೆ. ಇನ್ನೇನು ಮದುವೆ ದಿನ ಹತ್ತಿರ ಬಂತು. ಮನೆ ತುಂಬಾ ನೆಂಟರು ತುಂಬಿಕೊಂಡಿದ್ದರು. ಮದುವೆಯ ತಯಾರಿಯಲ್ಲಿ ಎಲ್ಲರೂ ಬಿಸಿಯಾಗಿದ್ವು. ಆ ದಿನ ಸಂಜೆ ಎಲ್ಲ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೆ. ಆಗ ದೊಡ್ಡಮ್ಮ ಬಂದು, ಚಿರಾಗ್, ನಿಮ್ಮ ಅತ್ತೆ ಬರ್ತಾ ಇದ್ದಾರೆ, ಅವರನ್ನ ರೈಲ್ವೆ ಸ್ಟೇಷನ್ ಇಂದ ಕರ್ಕೊಂಡು ಬಾ ಅಂತ ಹೇಳಿದ್ರು. ಅಯ್ಯೋ, ಅದಕ್ಕೂ ನಾನೇ ಹೋಗ್ಬೇಕಾ ಅಂತ ಕೇಳ್ದೆ. ಹಾಗಲ್ಲ ಪುಟ್ಟ, ಅಣ್ಣ ಸ್ವಲ್ಪ ಬಿಜಿ ಇದ್ದಾನೆ, ಇದೊಂದು ಕೆಲಸ ಮಾಡ್ಬಿಡು ಪ್ಲೀಸ್ ಅಂತ ಕೇಳ್ಕೊಂಡ್ರು. ಸರಿ ಹೋಗ್ತೀನಿ, ಆದ್ರೆ ನನಗೆ ಅತ್ತೆಯ ಪರಿಚಯ ಇಲ್ವಲ್ಲ, ಯಾವಾಗ್ಲೂ ಒಮ್ಮೆ ನೋಡಿದ್ದು, ಅವರನ್ನ ಗುರುತು ಹಿಡಿಯೋದಾದರೂ ಹೇಗೆ ಅಂತ ಕೇಳ್ದೆ. ಅವಶ್ಯಕ ಯೋಚನೆ ಬೇಡ, ಅವರು ನಿನ್ನ ಗುರುತು ಹಿಡಿತಾರೆ. ಅದು ಅಲ್ಲದೆ ನಾನು ಅವಳಿಗೆ ಫೋನ್ ಮಾಡಿ ಹೇಳಿದ್ದೀನಿ ಅಂತ ದೊಡ್ಡಮ್ಮ ಹೇಳಿದರು. ಆಯ್ತು ಅಂತ ನಾನು ನನ್ನ ಬೈಕ್ ತಗೊಂಡು ಸ್ಟೇಷನ್ಗೆ ಹೊರಟೆ. ಅಲ್ಲಿ ತುಂಬಾ ಜನ ಇದ್ರು. ಆಗಷ್ಟೇ ಯಾವುದೋ ಟ್ರೈನ್ ಬಂದು ಹೋಗಿತ್ತು ಅನ್ಸುತ್ತೆ. ಅಲ್ಲಿ ನಿಂತ್ಕೊಂಡು ಎದುರುಗಡೆಯಿಂದ ಹೋಗೋವರನ್ನೆಲ್ಲ ನೋಡ್ತಾ ಇದ್ದೆ. ನನ್ನೆದುರು ಒಬ್ಬ ಸುಂದರ ಯುವತಿ ನಿಂತಿದ್ಲು. ಅವಳ ಮುಖ ಒಳ್ಳೆಯ ಹುಣ್ಣಿಮೆಯ ಚಂದ್ರನ ಹಾಗಿತ್ತು. ಗುಲಾಬಿ ಬಣ್ಣದ ಸೀರೆ ಹುಟ್ಟಿಕೊಂಡ ಅವಳು ಎಷ್ಟು ನೋಡಿದ್ರೂ ಕಡಿಮೆ ಅನಿಸ್ತಿತ್ತು. ಅಷ್ಟು ಜನರ ನಡುವೆ ಅವಳೇ ವಿಶೇಷವಾಗಿ ಕಾಣ್ತಾ ಇದ್ದಳು. ಅವಳ ಸುಂದರ ಮೈಮಾಟ ನೋಡ್ತಾ ನಿಂತಾಗ ಅವಳು ಒಮ್ಮೆ ನನ್ನ ಕಡೆ ನೋಡಿದ್ಲು. ನಾನು ಬೇರೆ ಎಲ್ಲೋ ನೋಡಿದ ಹಾಗೆ ನಾಟಕ ಆಡಿದೆ. ಅವಳು ನನ್ನ ಕಡೆ ನಡೆದುಕೊಂಡು ಬರ್ತಾ ಇದ್ದಳು. ಈಗ ನನಗೆ ಎದೆಯಲ್ಲಿ ಡವ ಡವ.
ಶುರುವಾಯಿತು. ಅವಳು ನನ್ನ ಹತ್ತಿರ ಬಂದು ನೀನು ಚಿರಾಗ್ ಅಲ್ವಾ ಅಂತ ಕೇಳಿದಳು. ನಾನು ಹೌದು ಅಂತ ತಲೆ ಅಲ್ಲಾಡಿಸಿದೆ. ಅರೆ ಚಿರಾಗ್, ನಾನು ನಿನ್ನ ಅತ್ತೆ ಪ್ರೇಮ ಅಂತ ಹೇಳಿದಳು. ಹೋ, ನೀವುವಾ? ನನಗೆ ಗುರುತೇ ಸಿಕ್ಕಿರಲಿಲ್ಲ ಅಂತ ಹೇಳಿದೆ. ಹೊರಡೋಣವಾ ಅಂತ ಕೇಳಿದಳು. ನಾವು ಸ್ಟೇಷನ್ ಇಂದ ಹೊರಗಡೆ ಬಂದೆವು. ನಾನು ಬೈಕ್ ಸ್ಟಾರ್ಟ್ ಮಾಡಿದೆ. ಅವಳು ಬಂದು ನನ್ನ ಬೈಕಿನಲ್ಲಿ ಕೂತುಕೊಂಡಳು. ಅಷ್ಟು ಚೆನ್ನಾಗಿದ್ದಾಳೆ ಅಂತ ಒಮ್ಮೆ ಮನದಲ್ಲೇ ಅಂದುಕೊಂಡೆ. ಅದೇ ಕ್ಷಣ ಇದು ತಪ್ಪು, ಅತ್ತೆಯ ಬಗ್ಗೆ ಈ ರೀತಿ ಯೋಚಿಸಬಾರದು ಅಂತ ತಾಕೀತು ಮಾಡಿಕೊಂಡೆ. ಹಾಗೆ ಹೋಗ್ತಿರುವಾಗ ರಸ್ತೆಯಲ್ಲಿ ಸ್ಪೀಡ್ ಬ್ರೇಕರ್ಸ್ ಇತ್ತು. ಬ್ರೇಕ್ ಹಾಕಿ ಹಂಪನ್ನು ದಾಟುವಾಗ ಅವಳ ಮೈ ಒಮ್ಮೆಲೆ ನನಗೆ ಸುಕ್ತಿತು. ಅಬ್ಬಾ, ಎಂಥ ಸುಖ! ದಾರಿಯಲ್ಲಿ ನಾವು ಜಾಸ್ತಿ ಏನೂ ಮಾತಾಡಲಿಲ್ಲ. ಆದರೆ ನನ್ನ ಮನಸ್ಸು ಪದೇ ಪದೇ ಅವಳ ಸ್ಪರ್ಶವನ್ನೇ ನೆನೆಸುತ್ತಿತ್ತು. ಹಾಗೆ ಮನೆ ಬಂತು. ಮದುವೆಯ ಕೆಲಸದಲ್ಲಿ ಬಿಸಿ ಆಗಿಬಿಟ್ಟೆ. ಮದುವೆ ಬೇಗ ಮುಗಿಯಿತು. ಆ ದಿನ ರಾತ್ರಿ ಎಲ್ಲಾ ಕೆಲಸ ಮುಗಿಸಿ ನಾನು ಮನೆಯಿಂದ ಹೊರಗಡೆ ಬಂದು ಕೂತುಕೊಂಡಿದ್ದೆ. ಅತ್ತೆಯ ಕುರಿತಾಗಿ ನೆನಪು ಬರುತ್ತಿತ್ತು. ಅಷ್ಟು ಸುಂದರವಾಗಿದ್ದಾಳೆ ಅಲ್ವಾ? ಯಾರವಳನ್ನು ಮದುವೆಯಾಗೋ ಭಾಗ್ಯ ಬರುತ್ತೋ? ಅಷ್ಟರಲ್ಲಿ ಯಾರೋ ನನ್ನ ಭುಜದ ಮೇಲೆ ಕೈ ಇಟ್ಟಂತಾಯಿತು. ಒಮ್ಮೆ ತಿರುಗಿ ನೋಡಿದರೆ ಅತ್ತೆ ಬಂದು ನಿಂತಿದ್ದಳು. ಏನ್ ಚಿರಾಗ್, ಇಷ್ಟೊತ್ತಿಗೂ ಹೊರಗಡೆ ಕೂತಿದ್ದೀಯಲ್ಲ ಅಂತ ಕೇಳಿದಳು. ಏನಿಲ್ಲ ಅತ್ತೆ, ನಿದ್ದೆ ಬಂದಿಲ್ಲ, ಅದಕ್ಕೆ ಹೀಗೆ ಬಂದು ಕೂತುಕೊಂಡೆ ಅಂತಂದೆ. ನೀವು ಮಲಗಿಲ್ವಾ ಅಂತ ಕೇಳಿದೆ. ಹೊಸ ಜಾಗ ಅಲ್ವಾ, ಹಾಗಾಗಿ ನಿದ್ದೆ ಬಂದಿಲ್ಲ, ಅದಕ್ಕೆ ಹೊರಗಡೆ ಬಂದೆ ಅಂತಂದಳು. ಅಷ್ಟರಲ್ಲಿ ಬೀಸೋ ಗಾಳಿಯಿಂದ ಅವಳ ಸೆರಗು ಸ್ವಲ್ಪ ಪಕ್ಕಕ್ಕೆ ಸರಿಯಿತು. ಅವಳ ಸೊಂಟ ನನಗೆ ಕಾಣಿಸಿತು. ಏನ್ ಸೂಪರ್ ಆಗಿದೆ ಅಂತ ನೋಡ್ತಾ ನಿಂತುಕೊಂಡೆ. ಏನ್ ನೋಡ್ತಾ ಇದ್ದೀಯಾ ಅಂತ ಅತ್ತೆ ಕೇಳಿದಳು. ಅತ್ತೆಯನ್ನು ನೋಡೋದರಲ್ಲಿ ಮುಳುಗಿ ಹೋದ ನಾನು ಅವಳ ಮಾತನ್ನು ಕೇಳಿಸಿಕೊಳ್ಳಲೇ ಇಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಮತ್ತೆ ಕೇಳಿದಳು. ನಾನು ಸುಮ್ಮನಿದ್ದಿದ್ದನ್ನು ನೋಡಿ ನನ್ನ ಕಡೆ ನೋಡಿದಾಗ ನಾನು ಏನ್ ನೋಡ್ತಾ ಇದ್ದೀನಿ ಅಂತ ಅವಳಿಗೆ ಗೊತ್ತಾಗಿಬಿಟ್ಟಿತು. ತಕ್ಷಣವೇ ತನ್ನ ಸೀರೆಯನ್ನು ಸರಿಪಡಿಸಿಕೊಂಡಳು. ಆಗ ನಾನು ಈ ಲೋಕಕ್ಕೆ ಬಂದೆ. ಅವರು ಮತ್ತೊಮ್ಮೆ ಏನು ಓದ್ತಾ ಇದ್ದೀಯಾ ಅಂತ ಕೇಳಿದಳು. ಬಿಕಾಂ ಓದ್ತಾ ಇದ್ದೀನಿ ಅಂತಂದೆ. ಓ ಹೌದಾ, ಗರ್ಲ್ ಫ್ರೆಂಡ್ಸ್ ಇದ್ದಾರ ಅಂತ ಕೇಳಿದಳು. ಇಲ್ಲಪ್ಪ, ಇನ್ನೂ ಯಾರೂ ಇಲ್ಲ ಅಂದೆ. ನೋಡೋಕೆ ಇಷ್ಟು ಚೆನ್ನಾಗಿದ್ದೀಯಾ, ನಿನ್ನಂತೂ ನಾನು ನಂಬಬೇಕಾ ಅಂತ ಕೇಳಿದಳು. ನಿಜವಾಗ್ಲೂ ಇಲ್ಲ ಅಂತಂದೆ. ಓಕೆ ಅಂತ ನಕ್ಕಳು. ಆ ದಿನ ಬೇಗ ಮಲಗಿಕೊಂಡೆವು. ಮರುದಿನ ಬೆಳಗ್ಗೆ ನಾನು ನಮ್ಮ ಮನೆಗೆ ಹೋಗಿ ನನ್ನ ರೂಮ್ ಡೋರ್ ಓಪನ್ ಮಾಡಿದೆ. ನನ್ನ ಕಣ್ಣನ್ನೇ ನಾನು ನಂಬೋದಕ್ಕೆ ಆಗಲಿಲ್ಲ. ಅತ್ತೆ ಸ್ನಾನ ಮುಗಿಸಿ ಒಂದು ಟವಲ್ ಸುತ್ತಿಕೊಂಡು ರೂಮಿಗೆ ಬಂದಿದ್ದಳು. ನನ್ನನ್ನು ನೋಡಿದ ಕೂಡಲೇ ಏನೋ ಬಾಗಿಲು ಬಡಿದ ಹಾಗೆ ಬರುತ್ತಿದೆಯಲ್ಲ ಅಂತ ಅಂದಳು. ಸಾರಿ ಸಾರಿ ಅಂತ ಹೊರಗಡೆ ಬಂದು ಹಾಲ್ನಲ್ಲಿ ಕೂತುಕೊಂಡೆ.
ಸ್ವಲ್ಪ ಹೊತ್ತಿನಲ್ಲಿ ಅತ್ತೆ ಡ್ರೆಸ್ ಹಾಕಿಕೊಂಡು ಬಂದು ನನ್ನ ಹತ್ತಿರ ಕೂತುಕೊಂಡಳು. ಏನಪ್ಪ ನಿನ್ನ ಕತೆ ಏನು ಅಂತ ಕೇಳಿದಳು. ಅಯ್ಯೋ, ಅದು ನನ್ನ ರೂಮ್ ಅಲ್ವಾ, ಹಾಗಾಗಿ ಡೋರ್ ಓಪನ್ ಮಾಡಿಕೊಂಡು ಬಂದ್ಬಿಟ್ಟೆ. ನೀವಿರ್ತೀರಾ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಂದೆ. ನೋ ಪ್ರಾಬ್ಲಮ್, ತಿಂಡಿ ತಿಂದ್ಯಾ ಅಂತ ಕೇಳಿದಳು. ಇಲ್ಲ, ತುಂಬಾ ಹಸಿವಾಗ್ತಿದೆ ಅಂದೆ. ಅವಳನ್ನ ನೋಡ್ತಾ ಕೂತುಕೊಂಡೆ. ಏನ್ ನೋಡ್ತಾ ಇದ್ದೀಯಾ ಅಂತ ನನ್ನ ತಲೆಯ ಮೇಲೆ ಮೆತ್ತಗೆ ಹೊಡೆದಳು. ಇರು, ನಾನು ತಿಂಡಿ ತರ್ತೀನಿ ಅಂತ ಒಂದು ಪ್ಲೇಟ್ನಲ್ಲಿ ನಾಲ್ಕು ಇಡ್ಲಿ ಹಾಗೂ ಚಟ್ನಿ ಹಾಕಿ ತಂದು ಕೊಟ್ಟಳು. ನನಗೆ ಈ ಎರಡು ಮಾತ್ರ ಸಾಕು ಅತ್ತೆ ಅಂದೆ. ಹಸಿವಾಗ್ತಿದೆ ಅಂದೆ ಅಲ್ವಾ, ತಿನ್ನು ಅಂದಳು. ನಾನು ಹೇಳಿದ್ದು ಆ ಇಡ್ಲಿಯನ್ನಲ್ಲ ಅಂತ ಮನಸ್ಸಲ್ಲೇ ಅಂದುಕೊಂಡು ಅವಳನ್ನ ನೋಡ್ತಾ ಇದ್ದೆ. ಅದೇನು ನೋಡ್ತಾ ಇರ್ತೀಯಾ ಅಂತ ಮತ್ತೆ ಕೋಪ ತೋರಿಸಿ ಅಲ್ಲಿಂದ ಹೊರಟಳು. ನಾನು ನನ್ನ ರೂಮಿನಲ್ಲಿ ಬಿದ್ದುಕೊಂಡಿದ್ದೆ. ಹಾಗೆ ಸ್ವಲ್ಪ ನಿದ್ದೆ ಬಂದು ಬಿಟ್ಟಿತ್ತು. ಅಷ್ಟರಲ್ಲಿ ಡೋರ್ ಸೌಂಡ್ ಆಯ್ತು. ಓಪನ್ ಮಾಡಿ ನೋಡಿದ್ರೆ ನನ್ನ ಎದುರಿನಲ್ಲಿ ಅತ್ತೆ ಸ್ಲೀವ್ಲೆಸ್ ಡ್ರೆಸ್ನಲ್ಲಿ ನಿಂತಿದ್ದಳು. ನೋಡೋಕೆ ಎರಡು ಕಣ್ಣು ಸಾಲದು ಅನ್ನಿಸ್ತು. ನಾನು ಅವಳನ್ನ ಹಾಗೆ ನೋಡ್ತಾ ನಿಂತೆ. ಅವಳು ನನ್ನನ್ನೇ ನೋಡ್ತಾ ನಿಂತಳು. ಹಠಾತ್ತನೆ ಅವಳು ನನ್ನ ಹತ್ತಿರ ಬಂದಳು. ನೀನು ಬರೀ ನೋಡೋದೇನಾ, ಅಥವಾ ಅದನ್ನು ಬಿಟ್ಟು ಬೇರೆ ಏನು ಮಾಡಲ್ವಾ ಅಂತ ನಗ್ತಾ ಕೇಳಿದಳು. ಒಮ್ಮೆಲೆ ಅವಳಿಂದ ತಪ್ಪಿಸಿಕೊಂಡೆ. ಅಷ್ಟರಲ್ಲಿ ಏನು, ಇನ್ನೂ ನಿದ್ದೆ ಆಗಿಲ್ವಾ ಅಮ್ಮ ಎಬ್ಬಿಸಿಬಿಟ್ಟರು. ಆಗ ನನ್ನಿಗರ್ಥ ಆಯ್ತು, ನಾನೀಗ ನೋಡಿದ್ದು ಕನಸು. ಛೇ, ಕನಸಲ್ಲೇ ಎಷ್ಟು ಚೆನ್ನಾಗಿತ್ತು ಅಂತ ಯೋಚಿಸುತ್ತಾ ಇದ್ದೆ. ಬೇಗ ರೆಡಿಯಾಗು, ದೇವಸ್ಥಾನ ಮನೆಗೆ ಹೋಗ್ಬೇಕು ಅಂದ್ರು. ನಾನು ಬರಲ್ಲಮ್ಮ, ಸುಸ್ತಾಗಿದೆ ಅಂತ ಬಿದ್ದುಕೊಂಡೆ. ಅಷ್ಟರಲ್ಲಿ ಅತ್ತೆ ಬಂದಳು. ನಾನು ಅವನನ್ನು ಕರಕೊಂಡು ಬರುತ್ತೀನಿ ಅಂತ ಅಮ್ಮನ ಮುಂದೆ ಹೇಳಿದಳು. ನನ್ನ ಹತ್ತಿರ ಬಂದು ಸೋಮಾರಿ ಅಂತಂದಳು. ಅತ್ತೆ ಮಾತು ಕೇಳಿ ನಾನು ಕೂಡಲೇ ಎಚ್ಚರ ಆಗಿದೆ. ಬಾ, ನನ್ನನ್ನ ದೇವಸ್ಥಾನಕ್ಕೆ ಕರಕೊಂಡು ಹೋಗು ಅಂದಳು. ಆಯ್ತು ಅಂತ ಬೇಗ ರೆಡಿಯಾಗಿ ಬಂದೆ. ಹಸಿರು ಬಣ್ಣದ ಸೀರೆಯಲ್ಲಿ ದೇವತೆಯಂತೆ ಕಾಣಿಸ್ತಾ ಇದ್ದಳು. ದೇವಸ್ಥಾನಕ್ಕೆ ಹೋಗುವಾಗ ದಾರಿಯುದ್ದಕ್ಕೂ ಬ್ರೇಕ್ ಹಾಕುವಾಗ ಮಜಾ ತಗೊಂಡೆ. ಕನ್ನಡಿಯಲ್ಲಿ ಅವಳ ಮುಖ ನೋಡ್ತಾ ಇದ್ದಾಗ ಅವಳು ಕೂಡ ಅದನ್ನ ಎಂಜಾಯ್ ಮಾಡ್ತಾ ಇದ್ದಳು ಅಂತ ಗೊತ್ತಾಯ್ತು. ಆಗ ನನಗೆ ಇನ್ನಷ್ಟು ಧೈರ್ಯ ಬಂತು. ದೇವಸ್ಥಾನದಿಂದ ವಾಪಸ್ ಬರುವಾಗ ಒಂದು ಕಡೆ ಗಾಡಿ ನಿಲ್ಲಿಸೋಕೆ ಹೇಳಿದಳು. ಐಸ್ ಕ್ರೀಮ್ ತಿನ್ನೋಣ ಅಂದಳು. ಒಂದು ಕಾಲೇಜ್ ಹತ್ತಿರ ಇರುವ ಶಾಪ್ಗೆ ಹೋದೆವು. ಅಲ್ಲಿ ಬರೀ ಹುಡುಗ ಹುಡುಗಿಯರೇ ಇದ್ದರು. ಎಷ್ಟು ಹುಡುಗಿಯರನ್ನು ಇಲ್ಲಿ ಕರಕೊಂಡು ಬಂದು ಐಸ್ ಕ್ರೀಮ್ ತಿನ್ಸಿರಲಿಕ್ಕಿಲ್ಲ ನೀನು ಅಂತ ಅತ್ತೆ ಕೇಳಿದಳು. ಅಯ್ಯೋ, ನಿಜವಾಗ್ಲೂ ನನಗೆ ಯಾವ ಗರ್ಲ್ ಫ್ರೆಂಡ್ಸ್ ಇಲ್ಲ ಅಂದೆ. ಯಾಕೆ ಅಂತ ಕೇಳಿದಳು. ನನಗೆ ಚೆನ್ನಾಗಿರುವವರು ಯಾರುವಾ?
ಸಿಕ್ಲಿಲ್ಲ ಅಂತ ಅಂದೆ. ಯಾವ ತರ ಹುಡುಗಿ ಬೇಕಪ್ಪ ನಿನಗೆ ಅಂತ ಕೇಳಿದಳು. ನಿಮ್ಮ ತರ ಇದ್ದಿದ್ರೆ ಯೋಚನೆ ಮಾಡಬಹುದು ಅಂದೆ. ನಾನೆಲ್ಲೋ ಚೆನ್ನಾಗಿದ್ದೀನಿ ಅಂತ ಕೇಳಿದಳು. ನನಗೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಇವತ್ತು ನೀವು ಸೀರೆ ಬದಲು ಡ್ರೆಸ್ಸಲ್ಲಿ ಬಂದಿದ್ರೆ ಎಲ್ಲರೂ ನೀವು ನನ್ನ ಲವರ್ ಅನ್ಕೊಂಡು ಬಿಡ್ತಾ ಇದ್ರು ಅಂದೆ. ಬಿಟ್ರೆ ನನ್ನನ್ನೇ ನಿನ್ನ ಲವರ್ ಮಾಡ್ಕೊಳ್ಳೋ ತರ ಇದೆಯಾ ನೀನು ಅಂತ ಅಂದಳು. ನಾನು ಏ ರೆಡಿ ಅಂತ ಕಣ್ಣು ಹೊಡೆದೆ. ಆಸೆ ನೋಡು ಅಂತ ತನ್ನ ಕೆನ್ನೆಗೆ ಅಲ್ಲಿದಳು. ಅಲ್ಲಿಂದ ಮನೆಗೆ ಹೋಗುವಾಗ ದಾರಿಯಲ್ಲಿ ಮತ್ತೆ ನಾನು ಬ್ರೇಕ್ ಹಾಕೋ ಆಟನ ಮುಂದುವರಿಸಿದೆ. ಈಗ ಅತ್ತೆ ನನ್ನನ್ನ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೊಂಡಿದ್ಲು. ಆ ಸುಖ ತುಂಬಾ ಎಂಜಾಯ್ ಮಾಡಿದೆ. ಅವಳು ಕೂಡ ಎಂಜಾಯ್ ಮಾಡ್ತಿರೋ ಹಾಗೆ ಅನ್ನಿಸ್ತಾ ಇತ್ತು. ನೀವು ಹೀಗೆ ದಿನ ನನ್ನ ಬೈಕಲ್ಲಿ ಸುತ್ತಾಡೋ ಹೆದ್ದಿದ್ರೆ ಎಷ್ಟು ಚೆನ್ನಾಗಿತ್ತು ಅಲ್ವಾ? ನನಗಂತೂ ಎಲ್ಲೋ ತೇಲಾಡ್ತಾ ಇದ್ದಂಗಿದೆ ಅಂದೆ. ಲವ್ you ಅತ್ತೆ ಅಂತ ಅಂದೆ. ಕತ್ತೆ ಹಾಗೆಲ್ಲ ಹೇಳ್ಬೇಡ್ವೋ, ನಾನು ನಿನ್ನ ಅತ್ತೆ ಕಣೋ ಅಂತ ಸ್ವಲ್ಪ ಜೋರಾಗಿ ಹೇಳಿದಳು. ಅವಳಿಗೆ ಕೋಪ ಬಂತು ಅಂತ ನಾನು ಸುಮ್ನಾದೆ. ಅವಳು ಕೂಡ ಮಾತಾಡಲಿಲ್ಲ. ಅಲ್ಲಿಂದ ಇಬ್ಬರು ಮೌನವಾಗಿ ಮನೆಯನ್ನ ಸೇರಿದೆವು. ಮನೆಗೆ ಹೋಗಿ ಊಟ ಮುಗಿಸಿದ್ದೆವು. ಆ ದಿನ ಸಾಯಂಕಾಲ ನಾನು ನನ್ನ ರೂಮಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದೆ. ಅಪ್ಪ ಅಮ್ಮ ಇಬ್ಬರು ದೊಡ್ಡಮ್ಮನ ಮನೆಯಲ್ಲಿ ಇದ್ರು. ಆಗ ಅತ್ತೆ ನಮ್ಮ ಮನೆಗೆ ಬಂದಳು. ನನ್ನ ರೂಮಿಗೆ ಬಂದು ಏನಪ್ಪ ರಾಜ್ಕುಮಾರ ಅಂತ ಕರೆದಳು. ನಾನು ಸುಮ್ಮನೆ ಇದ್ದೆ. ಯಾಕೋ ನನ್ನ ರಾಜನಿಗೆ ಕೋಪ ಬಂದಿದೆ ಅಂತ ನನ್ನ ಕೆನ್ನೆಗೆ ಒಂದು ಮುತ್ತು ಕೊಟ್ಟಳು. ನನಗಂತೂ ಖುಷಿಯಾಗೋಯ್ತು. ಆದರೂ ಕೋಪ ಬಂದವನಂತೆ ಸುಮ್ಮನೆ ಇದ್ದೆ. ನನಗೆ ಗೊತ್ತು ನಾನು ನಿನಗೆ ಇಷ್ಟ ಆಗಿದ್ದೀನಿ. ಆದ್ರೆ ನಾನು ನಿನ್ನ ಮದುವೆಯಾಗೋಕೆ ಆಗಲ್ವಲ್ಲ, ನೀನು ನನಗಿಂತ ತುಂಬಾ ಚಿಕ್ಕವನು. ಹಾಗಂತ ನಿನ್ನ ಆಸೆ ಪೂರ್ತಿಯಾಗಿ ಆಗದೆ ಉಳಿಯೋದು ಬೇಡ ಅಂತ ನನ್ನಿಂದ ಒಮ್ಮೆ ತಪ್ಪಿಸಿಕೊಂಡಳು. ಮುದ್ದಾಗಿ ಮಾತನಾಡಿಸುತ್ತಾ ನನ್ನ ಎದುರು ನಿಂತಳು. ಇನ್ನು ನೀನು ನನ್ನನ್ನ ಕದ್ದು ನೋಡೋದೇನು ಬೇಡ, ಏನು ಬೇಕೋ ನೋಡ್ಕೋ ಅಂತ ಅವಳ ದೇಹ ಸಿರಿಯನ್ನ ನನಗೆ ತೋರಿಸಿದಳು. ಅದನ್ನು ನೋಡಿ ನಾನು ಲೋಕ ಮನೆ ಮರೆತು ಹೋದೆ. ಅವಳ ತೋಳಿನ ಬಂಧನದಲ್ಲೇ ತುಂಬಾ ಹೊತ್ತು ಕಳೆದೆ. ಮರುದಿನ ಅವಳು ತನ್ನ ಊರಿಗೆ ಹೊರಟು ಹೋದಳು. ನನಗೀಗ ಬೇರೆ ಮದುವೆಯಾಗಿದೆ. ಸಂಸಾರ ಚೆನ್ನಾಗಿ ನಡೆಯುತ್ತಿದೆ. ಆದರೆ ಅತ್ತೆ ಪ್ರೇಮಾಳ ಜೊತೆ ಕಳೆದ ಸಿಹಿ ನೆನಪುಗಳು ಮಾತ್ರ ಇನ್ನೂ ಹಸಿಯಾಗಿವೆ. ಕತೆ ಇಲ್ಲಿಗೆ ಮುಗಿಯಿತು.